ಹಾಯ್ ಎಲ್ಲರಿಗೂ ಗುಡ್ ಮಾರ್ನಿಂಗ್. ಎಲ್ಲರಿಗೂ ಕೂಡ ಬೆಳಗಿನ ಶುಭೋದಯ. ಇವತ್ತಿನ ದಿನ ಬಹಳ ಚೆನ್ನಾಗಿರಲಿ. ಹಾಗೆ I Sarita cook and ವ್ಲಾಗ್ಸ್ಗೆ ನಿಮಗೆಲ್ಲರಿಗೂ ಸ್ವಾಗತ. ನನ್ನ ಚಾನಲ್ಗೆ ಸ್ವಲ್ಪ ಸಪೋರ್ಟ್ ಮಾಡಿ, ಸ್ವಲ್ಪ ನೋಡಿ, ವ್ಯೂಸ್ ಕೊಡಿ. ಇವತ್ತು ನಾನು ಬ್ರೇಕ್ಫಾಸ್ಟ್ ಬಂದು ನನಗೆ ಇಷ್ಟವಾಗಿರೋದು, ಆಲ್ಮೋಸ್ಟ್ ಎಲ್ಲರಿಗೂ ಇಷ್ಟ, ಸ್ಮೂತಾಗಿರುವ ಸಾಫ್ಟಾಗಿರೋ ಪುಟ್ಟು ಮತ್ತು ರುಚಿಕರವಾದ ಕಡಲೆ ಸಾರು ಮಾಡಿದ್ದೇನೆ. ಈಗ ಪುಟ್ಟಿಗೆಲ್ಲ ಕೆಲವರು ರೆಡಿಮೇಡ್ ಅಕ್ಕಿ ಪುಡಿನೇ ತರ್ತಾರೆ. ನಾನು ಮನೆಯಲ್ಲೇ ಅದನ್ನು ಹೇಗೆ ರೆಡಿ ಮಾಡೋದು ಅಂತ ನಿಮಗೆ ತೋರಿಸ್ಕೊಡ್ತೀನಿ. ನಾನು ಮನೆಯಲ್ಲೇ ಮಾಡಿದ ಪುಟ್ಟು ಪುಡಿಯಿಂದ ಪುಟ್ಟು ತಯಾರು ಮಾಡೋದು ತುಂಬ ಸಾಫ್ಟಾಗಿ ಬಂದಿದೆ. ಹಾಗೆ ರುಚಿಕರವಾದ ಕಡಲೆ ಸಾರು ಇದನ್ನು ಹೇಗೆ ಮಾಡೋದು ಅಂತ ನಾನು ನೋಡಿ ಬರುವ, ನಾನು ಹೇಳ್ಕೊಡ್ತೀನಿ. ಜಾಸ್ತಿ ಕೆಲಸನೇ ಇಲ್ಲ ಇದಕ್ಕೆ. ಬನ್ನಿ ನೋಡುವ. ಇವತ್ತಿನ ಬೆಳಗಿನ ತಿಂಡಿಗೆ ನಾನು ಸಾಫ್ಟ್ ಸಾಫ್ಟ್ ಆಗಿರುವ ಪುಟ್ಟು ಮತ್ತು ಕಡಲೆ ಆಲೂಗಡ್ಡೆ ಸಾರು ಮಾಡಿದೆ. ತಗೊಂಡು ಹೋಗಲಿಕ್ಕೆ ಸ್ವಲ್ಪ ಬೋನ್ಲೆಸ್ ಚಿಕನ್ ಇತ್ತು, ಅದನ್ನು ಬಾಸ್ಮತಿ ರೈಸಲ್ಲಿ ಒಂದು ಬಿರಿಯಾನಿ ಮಾಡಿ, ಆಮೇಲೆ ಮೊಸರು ಬಜ್ಜಿ ಅಥವಾ ರೈತ ಅಥವಾ ಕಚ್ಚಂಬಾರು ಯಾವುದಾದ್ರೂ ಒಂದು ಹೇಳ್ಬೋದು ಇದನ್ನು. ಇದು ರೆಡಿ ಮಾಡಿದ್ದು, ಇದು ಬಾಕ್ಸಿಗೆ ಹಾಕಲಿಕ್ಕೆ. ನಾನು ಬಿರಿಯಾನಿ ಅಥವಾ ಪಲಾವ್ ಮಾಡಿಕೊಟ್ರೆ ಎಕ್ಸ್ಟ್ರಾ ಇನ್ನೊಂದು ಮಾಡಿಕೊಡಲ್ಲ. ಆಮೇಲೆ ಇವತ್ತು ಮನೆಯಲ್ಲೇ ನಾನು ಅಕ್ಕಿನ ಪುಡಿ ಮಾಡಿಬಿಟ್ಟು ಸಾಫ್ಟಾಗಿರುವ ಪುಟ್ಟನ್ನ ಹೇಗೆ ತಯಾರು ಮಾಡೋದು ಅಂತ ನಿಮಗೆ ನಾನು ಹೇಳಿಕೊಡ್ತೀನಿ. ನಾನು ಫಸ್ಟ್ ಟೈಮ್ ಇದು ಬಾಸ್ಮತಿ ರೈಸಲ್ಲಿ ಪುಟ್ಟು ಮಾಡಿದ್ದು. ರಾತ್ರಿಯೇ ನಾನು ಕಡಲೆಕಾಳನ್ನ ಒಂದು ಗ್ಲಾಸ್ ಕಡಲೆಕಾಳು ತಗೊಂಡು ಚೆನ್ನಾಗಿ ತೊಳಿಬೇಕು. ಯಾಕಂದರೆ ಕಡಲೆಕಾಳು ಉಬ್ಬೋದು ಅದಕ್ಕೆ ಹಾಕಿದ ನೀರಿಂದಲ್ವ, ಅದರಲ್ಲಿ ಕೊಳೆ ಇದ್ದರೆ ಅದೇ ನೀರನ್ನಲ್ವ ಅದು ಹೀರ್ಕೊಳ್ಳೋದು. ಹಾಗೆ ಚೆನ್ನಾಗಿ ತೊಳೆದು ನೀವು ನೆನೆ ಹಾಕಿಡಿ. ಹಾಗೆ ನಾನು ಬಾಸ್ಮತಿ ರೈಸನ್ನ ರಾತ್ರಿಯೇ ಹಾಕಿದ್ದೀನಿ. ಒಂದು ಗ್ಲಾಸ್ ಅಕ್ಕಿನ ಚೆನ್ನಾಗಿ ತೊಳೆದು ಅದನ್ನು ನೆನೆ ಹಾಕಿದೆ. ರಾತ್ರಿಯೇ ನಾವು ತೊಳೆದು ನೆನೆ ಹಾಕಿದರೆ ಬೆಳಿಗ್ಗೆ ಒಂದೇ ಒಂದು ಸಲ ತೊಳೆದ್ರೆ ಸಾಕಾಗುತ್ತೆ. ಬೆಳಿಗ್ಗೆ ಚೆನ್ನಾಗಿ ತೊಳೆದು ಅಕ್ಕಿನ ಆಮೇಲೆ ಸೋಸಲಿಕ್ಕೆ ಇಟ್ಟೆ. ಒಂದು ಸಲ ಎರಡು ಸಲ ತೊಳೆದ್ರೆ ಸಾಕಾಗುತ್ತೆ. ರಾತ್ರಿ ನಾವು ಆಲ್ರೆಡಿ ತೊಳೆದಿದ್ದೀವಲ್ವ. ಈಗ ಕಡಲೆಕಾಳು ಅಷ್ಟೇ ನೋಡಿ, ನೆನೆ ಹಾಕಿದ ಕಡಲೆಕಾಳನ್ನ ನೋಡಿ ಎಷ್ಟು ಚೆನ್ನಾಗಿ ಉಬ್ಬಿದೆ ನೋಡಿ. ಈಗ ಕಡಲೆಕಾಳನ್ನೆಲ್ಲ ಕುಕ್ಕರಿಗೆ ಹಾಕ್ಕೊಂಡು ಬೇಯಿಸಬೇಕು. ಕಡಲೆಕಾಳು ಜೊತೆ ಆಲೂಗಡ್ಡೆ ಹಾಕಲಿಕ್ಕಿದೆ, ಅದು ಕೊನೆಯಲ್ಲಿ ಉಪ್ಪು ಮತ್ತು ಆಲೂಗಡ್ಡೆ ಕೊನೆಯಲ್ಲಿ ಹಾಕೋದು. ಬರೇ ನೀರಲ್ಲಿ ಕಡಲೆಕಾಳನ್ನ ನಾವು ಕುಕ್ಕರಲ್ಲಿ ಹಾಕಿ ನಮ್ಮ ನಮ್ಮ ಕುಕ್ಕರಲ್ಲಿ ಎಷ್ಟು ವಿಸಿಲಿಗೆ ಬೇಯುತ್ತೋ ಅಷ್ಟು ವಿಸಿಲ್ ಹಾಕ್ಕೊಂಡು ಬೇಯಿಸಬೇಕು ನೀರು ಹಾಕಿ.
ಆಮೇಲೆ ಅದು ಬೆಂದ ನಂತರ, ಪೂರ್ತಿಯಾಗಿ ಬೆಂದ ನಂತರ ಆಲೂಗಡ್ಡೆಗೆ ಒಂದು 2-3 ವಿಸಿಲ್ ಸಾಕಾಗುತ್ತೆ. ಈಗ ನಾವು ಪುಟ್ಟಿಗೆ ತೆಗೆದ ಅಕ್ಕಿನ ನಾನೀಗ ಅದನ್ನು ಚೆನ್ನಾಗಿ ನೀರೆಲ್ಲ ಬಸಿದು ಫ್ಯಾನ್ ಅಡಿಯಲ್ಲಿ ಒಂದು 10 ನಿಮಿಷ ಹಾಕಿದ್ದೀನಿ. ಇನ್ನೂ ಅದರ ನೀರು ಡ್ರೈ ಆಗಲಿ ಅಂತ ಮತ್ತೆ ಮಿಕ್ಸಿಯಲ್ಲಿ ಪುಡಿ ಮಾಡಿಕೊಂಡು ಅದನ್ನು ಸಣ್ಣ ಚಿರೋಟಿ ರವೆಯಷ್ಟು ಪುಡಿ ಮಾಡಿ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಚೆನ್ನಾಗಿ ಹುರಿಬೇಕು, ಸೀದು ಹೋಗಬಾರ್ದು. ಸರಿಯಾದ ರೀತಿಯಲ್ಲಿ ಈ ಥರ ಹುರಿಬೇಕು. ಅದನ್ನು ಹುರಿಯುವಾಗ ನಮಗೆ ಗಂಟೆಲ್ಲ ಕಟ್ಬೋದು. ಆಮೇಲೆ ಕೊನೆಯಲ್ಲಿ ಒಂದೊಂದು ಸುತ್ತು ಮಿಕ್ಸಿಯಲ್ಲಿ ಬರಿಸಿಬಿಡಿ ತಣಿದ ಮೇಲೆ, ಆಗ ಗಂಟು ಕೂಡ ಮಾಯ ಆಗುತ್ತೆ, ಅದು ಕೈಯಲ್ಲಿ ಹೋಗೋದಿಲ್ಲ. ಈಗ ಗಂಟಿದ್ದರೆ ಮತ್ತು ಪುಟ್ಟು ಅಲ್ಲಿ ಅದೇ ರೀತಿ ಗಂಟಿರುತ್ತೆ. ಹಾಗಾಗಿ ಮಿಕ್ಸಿಯಲ್ಲಿ ಮಾಡಿದರೆ ನಮಗೆ ರಗಳೆ ಇಲ್ಲ. ಮಿಕ್ಸಿಯಲ್ಲಿ ಮಾಡಿದರೆ ಆಮೇಲೆ ಬಿಸಿ ಮಾಡಿದ್ರೂ ಪುಟ್ಟು ತುಂಬ ಚೆನ್ನಾಗಿ ಬರುತ್ತೆ. ಚೆನ್ನಾಗಿ ಬಿಸಿ ಆಗಬೇಕು, ಸೀದು ಹೋಗಬಾರ್ದು. ಇವಾಗ ನೋಡಿ ಎಷ್ಟು ಚೆನ್ನಾಗಿ ಬಂತು. ಮಿಕ್ಸಿಯಲ್ಲಿ ಒಂದು ರೌಂಡ್ ಬರಿಸಿದೆ ನಾನು. ಇವಾಗ ಇದಕ್ಕೆ ಈಗಲೇ ನೀವು ರುಚಿಗೆ ತಕ್ಕ ಉಪ್ಪು ಹಾಕ್ಕೊಳ್ಳಿ. ಉಪ್ಪು ಹಾಕಿದ ಮೇಲೆ ತೆಂಗಿನ ತುರಿ ಕೂಡ ಇದಕ್ಕೆ ಹಾಕ್ಕೊಳ್ಳಿ, ಮಿಕ್ಸ್ ಮಾಡಿ. ಆಮೇಲೆ ಬೇರೆ ಹಾಕಲಿಕ್ಕೆ ಇದೆ, ಅದು ಬೇರೆ ಹಾಕೋದು, ಅದು ಪೀಸ್ ಪೀಸಾಗಿ ಬರಲಿಕ್ಕೋಸ್ಕರ. ಆಮೇಲೆ ಬೇಕಾದ ಅಳತೆಯಲ್ಲಿ ನೀರು ಹಾಕ್ಕೊಳ್ಳಿ. ತುಂಬ ನೀರು ಜಾಸ್ತಿ ಆಗಬಾರ್ದು, ನೀರು ಕಡಿಮೆನೂ ಆಗಬಾರ್ದು, ಆ ರೀತಿ ಅಳತೆಗೆ ನೀರು ಹಾಕ್ಕೊಳ್ಬೇಕು. ನೋಡಿ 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 ನೀರು ಹಾಕಿ. ನಾವು ಕೈಯಲ್ಲಿ ಹೀಗೆ ಹಿಡಿದರೆ ಒಂದು ಕಡುಬು ಥರ ನಮಗೆ ಸಿಗಬೇಕು, ಬಿಟ್ಟರೆ ಅದು ಪುಡಿ ಆಗಬೇಕು. ಆ ರೀತಿಯಲ್ಲಿ ನಾವು ನೀರು ಹಾಕಬೇಕಾಗದ್ದು ಆಗಿದ್ದು. ತುಂಬ ಹೆಚ್ಚು ನೀರಾದರೂ ಗಂಟು ಕಟ್ಬೋದು, ಕಮ್ಮಿ ನೀರಾದ್ರೂ ಪುಟ್ಟು ಸರಿಯಾಗಿ ಬರಲ್ಲ, ಪುಡಿ ಪುಡಿಯಾಗಿ ಬರುತ್ತೆ. ಸರಿಯಾಗಿ ಬರಬೇಕಂದ್ರೆ ನೋಡಿ ನೀರಿನ ಅಳತೆ ಹೀಗೆ ನಾವು ನೋಡಿ ಹಾಗೆ ಬರಬೇಕು. ಇದನ್ನು ಹೀಗೆ ಕಲಸಿ ಒಂದು 10ರಿಂದ ಒಂದು 15 ನಿಮಿಷ ಒಂದು ಸೈಡಲ್ಲಿ ಮುಚ್ಚಿಡಬೇಕು. ಆಗ ಇನ್ನಷ್ಟು ಸಾಫ್ಟಾಗಿ ಬರುತ್ತೆ. ನಾವು ಈ ಥರ ಕಲಸಿದ ಕೂಡಲೇ ನಾವು ಪುಟ್ಟು ಮಾಡಲಿಕ್ಕೇ ಹೋಗಬಾರ್ದು. ಮುಚ್ಚಿಟ್ಟು ಒಂದು ಸೈಡಲ್ಲಿ ಇಟ್ಟು ಆಮೇಲೆ ಕಡಲೆಯನ್ನು ಆಗಾಗಲೇ ನಾವು ಕುಕ್ಕರಲ್ಲಿ ಇಟ್ಟಿದ್ದೀವಲ್ವ, ಈಗ ಚೆನ್ನಾಗಿ ಬೆಂದಿದೆ. ಈಗ ಉಪ್ಪು ಮತ್ತು ಆಲೂಗಡ್ಡೆ ಹಾಕಿ ಇದನ್ನೊಂದು 4 ವಿಸಿಲ್ ಹಾಕಿ ಮತ್ತೆ ಬೇಯಿಸಿ. ಆ ಕಡೆ ಈಗ ಪುಟ್ಟುದು ರೆಡಿಯಾಗಿದೆ ನೋಡಿ, 15 ನಿಮಿಷ ಆಯಿತು. ಇವಾಗ ನೋಡಿ ಸ್ವಲ್ಪ ತೆಂಗಿನ ತುರಿ ಹಾಕಿ, ಆಮೇಲೆ ನಾವು ಮಿಕ್ಸ್ ಮಾಡಿದ ಅಕ್ಕಿ ಹಿಟ್ಟನ್ನು ಹಾಕಿ ಒಂದು 3 ಲೇಯರಾಗಿ ಹಾಕಬೇಕು. ಆಗ 3 ಪೀಸಾಗಿ ಬರುತ್ತೆ. ಈಗ ಅಕ್ಕಿ ಹಾಕಿ, ಈಗ 3 ಲೇಯರ್ ಅಂದರೆ ಒಂದೊಂದಷ್ಟು ಅಕ್ಕಿ ಪುಡಿ ಹಾಕಿ, ಆಮೇಲೆ ಒಂದಷ್ಟು ತೆಂಗಿನ ತುರಿ ಹಾಕಿ, ಆಗ ಸೂಪರಾಗಿ ಬರುತ್ತೆ. ನಾವು ಪುಟ್ಟು ಅಂಡೆಯಲ್ಲಿ ಇದನ್ನು ಒಂದು 20 ನಿಮಿಷ, 15ರಿಂದ 20-25 ನಿಮಿಷ ಬೇಯಿಸಿದರೆ ಸಾಕು. ಅದರ ಮೇಲಿಂದ ಚೆನ್ನಾಗಿ ಹೋಗಿ 5 ನಿಮಿಷ ಹೋಗಲಿ, ಆಗ ಬೆಂದಿದೆ ಅಂತ ಲೆಕ್ಕ. ಆಲ್ರೆಡಿ ನಾವು ಇದನ್ನು ಬಿಸಿ ಕೂಡ ಮಾಡಿದ್ದೇವಲ್ವ, ಹಾಗೆ ತುಂಬ ತುಂಬ ಸಾಫ್ಟಾಗಿ ಬಂತು ನಮ್ಮ ಪುಟ್ಟು ಇವತ್ತು. ನಾನು ಸಾಮಾನ್ಯವಾಗಿ ಮಾಮೂಲಿ ಅಕ್ಕಿಯಲ್ಲಿ ಮಾಡೋದಿಲ್ಲ, ಅಂದರೆ ಒಂದೊಂದು ಸಲ ರೆಡಿ ಮಾಡಿ ಪುಡಿ ತಂದುಬಿಡ್ತೀನಿ, ಅದಕ್ಕಿಂತಲೂ ತುಂಬ ಚೆನ್ನಾಗಿ ಬಂತು ಪುಟ್ಟು.
ನೋಡಿ, ಇವಾಗ ಇದನ್ನು ನಮ್ಮ ಅಂಡೆ ಇದೆ ಅಲ್ವ, ಅದರಲ್ಲಿ ಅದಾಗಲೇ ನಾವು ಇದು ನೀರು ಕುದೀಲಿಕ್ಕೆ ಇಡಬೇಕು. ಕೆಳಗಿನ ಅಂಡೆಯಲ್ಲಿ ಫುಲ್ಲಲ್ಲ, ಒಂದು ಮುಕ್ಕಾಲರಷ್ಟು ಇಟ್ಟು ಆ ಬಿಸಿಗೆ ಇದು ಬೇಯಬೇಕು. ಇದು ಮೇಲಿಂದ ಹೊಗೆ ಹೋಗಿ 5 ನಿಮಿಷ ಆದಮೇಲೆ ಇಳಿಸಿಬಿಡಿ. ಆಮೇಲೆ ಇನ್ನೊಂದು 5 ನಿಮಿಷ ಆದಮೇಲೆ ಅದನ್ನು ಹೊರಗಡೆ ತೆಗೆದ್ರೆ ಸಾಕು. ಇಲ್ಲಾಂದರೆ ಬಿಸಿ ಬಿಸಿ ತೆಗಿಲಿಕ್ಕೆ ಹೋದರೆ ಪುಡಿ ಪುಡಿ ಆಗುತ್ತೆ. ಈ ಕಡೆ ನಮ್ಮ ಕಡಲೆಕಾಳೆಲ್ಲ ಬೆಂದಿದೆ. ಕಡಲೆಕಾಳಿಗೆಲ್ಲ ನೋಡಿ ನಾವು ಚೆನ್ನಾಗಿ ರುಬ್ಬಿದ್ದೆಲ್ಲ ಆಗಿದೆ. ಇವಾಗ ಅದನ್ನು ಮಿಕ್ಸ್ ಮಾಡಬೇಕು. ನೋಡಿ, ಕಡಲೆಕಾಳಿಗೆ ನಾನು ತೆಂಗಿನ ತುರಿ, ಆಮೇಲೆ ಗುಂಟೂರು ಮೆಣಸಿನಕಾಯಿ 12, ಚೂರು ಹುಣಸೆಹಣ್ಣು ಪುಡಿ ಹಾಕಿ ಒಂದು ತರಿ ತರಿಯಾಗಿ ರುಬ್ಬಿ ತೆಗೆದೆ. ಇವಾಗ ಕಡಲೆಕಾಳು ಆಲೂಗಡ್ಡೆ ಬೆಂದಿದೆ ಅಲ್ವಾ, ಅದಕ್ಕೆ ಸೇರಿ ಚೆನ್ನಾಗಿ ಕುದಿಸಿದರೆ ಸ್ವಲ್ಪ ಗಟ್ಟಿ ಸಾರು ಮಾಡಬೇಕು ಪುಟ್ಟುಗೆ. ಇವಾಗ ನಮ್ಮ ಕಡಲೆ ಸಾರು ಇದು ಕುದಿದರೆ ನಮ್ಮ ಕಡಲೆ ಸಾರು ರೆಡಿ ಆಯಿತು. ನೋಡಿ, ಈ ಮಟ್ಟಿಗೆ ಬರಬೇಕು. ಸ್ವಲ್ಪ ಅರಿಶಿನ ಕೂಡ ನಾನು ಹಾಕಿದ್ದೀನಿ ರುಬ್ಬುವಾಗ. ಈ ಕಡೆ ಕಡಲೆ ಸಾರು ರೆಡಿಯಾದಾಗ ಆ ಕಡೆ ಪುಟ್ಟನ್ನು ಕೂಡ ರೆಡಿಯಾಗುತ್ತೆ. ಮಧ್ಯ ಮಧ್ಯದಲ್ಲಿ ನಾನು ಬಿರಿಯಾನಿ ಮಾಡಿದೆ. ಪುಟ್ಟು ಈ ಥರ ನಾವು ತೆಗಿತೀವಲ್ವ, ತೆಗೆದು 5 ನಿಮಿಷ ಆದಮೇಲೆ ಹೀಗೆ ಹಿಡ್ಕೊಂಡು ಮೆಲ್ಲ ತೆಗೀರಿ. ಆಗ ನೋಡಿ ಇಷ್ಟು ಸಾಫ್ಟಾಗಿ ಇಷ್ಟು ಚೆನ್ನಾಗಿ ಬರುತ್ತೆ ಪುಟ್ಟು. ಎಲ್ಲರೂ ಕೂಡ ಮನೆಯಲ್ಲಿ ಮಾಡಿ ನೋಡಿ. ರೆಡಿಮೇಡ್ ಅಕ್ಕಿಗಿಂತ, ಸಾರಿ, ರೆಡಿಮೇಡ್ ಅಕ್ಕಿ ಪುಡಿಗಿಂತಲೂ ಇದು ಬಹಳ ಚೆನ್ನಾಗಿರುತ್ತೆ. ನೋಡಿ, ನಾನು ಇವತ್ತು ಬೇಗ ಬೇಗನೆ ಹೇಗೆ ಮಾಡಿದೆ ನೋಡಿ. ಟಿಫಿನಿಗೆ ತಗೊಂಡು ಹೋಗ್ಲಿಕ್ಕೂ ಆಯಿತು, ಮನೆ ತಿನ್ನಲಿಕ್ಕಾಯಿತು. ಪುಟ್ಟು ಇವತ್ತು ನಿಜವಾಗ್ಲೂ ಸಾಕಾಗಲಿಲ್ಲ, ನಾನು ಅಕ್ಕಿ ಹಾಕಿ ಸ್ವಲ್ಪ ಕಮ್ಮಿ ಆಯಿತು. ಹಾಗೆ ನೀವೆಲ್ಲರೂ ಮನೆಯಲ್ಲಿ ಮಾಡಿ ನೋಡಿ. I Sarita cook and ವ್ಲಾಗ್ಸ್ಗೆ ನಿಮ್ಮೆಲ್ಲರ ಸಪೋರ್ಟ್ ಇರಲಿ. ನಿಮ್ಮ ಸಪೋರ್ಟೇ ನಮ್ಮ ಬದುಕಲ್ವ ಯೂಟ್ಯೂಬಲ್ಲಿ. ಸ್ವಲ್ಪ ಸ್ವಲ್ಪ ಆದಷ್ಟು ನನ್ನ ವೀಡಿಯೋ ನೋಡಿ. ನಾನು ಸ್ವಲ್ಪ ವೀಡಿಯೋ ಲೆಂತ್ ಆದರೆ ಇನ್ನು ಚಿಕ್ಕದಾಗಿಯೇ ಮಾಡ್ತೀನಿ ಬೇಕಂದರೆ. ದಯವಿಟ್ಟು ನನಗೆ ಸಪೋರ್ಟ್ ಮಾಡಿ. ಹಾಗೆ ಕಡಲೆ ಸಾರು ಮತ್ತು ಪುಟ್ಟು ಮಾಡಿ ನೋಡಿ. ಪುಟ್ಟಿಗೆ ಮತ್ತು ಬಾಳೆಹಣ್ಣು ಪಪ್ಪಡ ಅದು ಕೂಡ ಚೆನ್ನಾಗಿರುತ್ತೆ. ಎಲ್ಲ ಕಾಳು ಸಾರು, ಮೀನು ಸಾರು ಕೂಡ ಪುಟ್ಟಿಗೆ ಒಳ್ಳೆಯ ಕಾಂಬಿನೇಷನ್. ಇದನ್ನು ಮನೆಯಲ್ಲಿ ಈ ರೀತಿಯಾಗಿ ಅಕ್ಕಿ ಪುಡಿ ಮಾಡಿ ನೀವೇ ತಯಾರು ಮಾಡಿ. ಆವಾಗವಾಗ ಮೊದಲೇ ಪುಡಿ ಮಾಡಿ ಇಡಬೇಡಿ. ಬೇಕಾದಷ್ಟು ಅಕ್ಕಿ ತಗೊಂಡು ತೊಳೆದು ನೆನೆ ಹಾಕಿ ಪುಡಿ ಮಾಡಿ ಫ್ಯಾನ್ ಅಡಿಯಲ್ಲಿ ಇಟ್ಟು, ಪುಡಿ ಮಾಡೋ ಬದಲು ಫ್ಯಾನ್ ಅಡಿಯಲ್ಲಿ ಇಡಬೇಕು. ಮಾಡಿ ನೋಡಿ. Tata, bye, see you, take care.